ಮಹಾಭಾರತ ಕಥೆ – ಭಾಗ ಎರಡು: ಪಾಂಡವರು ಮತ್ತು ಕೌರವರ ಬಾಲ್ಯ. ಪಾಂಡುನಿಗೆ ಮಕ್ಕಳಾಗಿದ ನಂತರ ಅವನು ಗಹನ ವನವಾಸಕ್ಕೆ ಹೋಗಿ ಅಲ್ಲಿ ತಪಸ್ಸು ಮಾಡುತ್ತಾನೆ. ಅವನಿಗೆ ಕುಂತಿ ಮತ್ತು ಮಾದ್ರಿ ಎಂಬ ಇಬ್ಬರು ಹೆಂಡಿಯರು ಇರುತ್ತಾರೆ. ದೇವತೆಗಳಿಂದ ಜನಿಸಿದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಇವರನ್ನು ಪಾಂಡವರು ಎಂದು ಕರೆಯುತ್ತಾರೆ. ಇತ್ತ ಧೃತರಾಷ್ಟ್ರ ಮತ್ತು gandhari ಗೆ ಒಂದು ನೂರು ಮಕ್ಕಳು ಹುಟ್ಟುತ್ತಾರೆ. ಇವರನ್ನು ಕೌರವರು ಎಂದು ಕರೆಯಲಾಗುತ್ತದೆ. ಧೃತರಾಷ್ಟ್ರನ ಮೊದಲ ಮಗನ ಹೆಸರು duryodana. ಅವನು ಬಹಳ ಘಮಂಡಿ ಮತ್ತು ಈರ್ಷೆಯ ಮನಸ್ಸಿನವನು. ಪಾಂಡು ಅರಣ್ಯದಲ್ಲಿ ಶಾಪವಶಾತ್ ಸಾವನ್ನಪ್ಪುತ್ತಾನೆ. ನಂತರ ಪಾಂಡವರು ತಮ್ಮ ತಾಯಿಯಾದ ಕುಂತಿಯೊಂದಿಗೆ ಹಸ್ತಿನಾಪುರಕ್ಕೆ ಹಿಂದಿರುಗುತ್ತಾರೆ. ಅಲ್ಲಿಯೇ ಕೌರವರೊಂದಿಗೆ ಒಟ್ಟಿಗೆ ಬೆಳೆದು ಬರುತ್ತಾರೆ. ಧೃತರಾಷ್ಟ್ರನು ಇಬ್ಬರಿಗೂ ಸಮಾನವಾಗಿ ವಿದ್ಯೆ ಕಲಿಯಲು ಅವಕಾಶ ನೀಡುತ್ತಾನೆ. ಪಾಂಡವರು ಮತ್ತು ಕೌರವರು ತಮ್ಮ ಗುರು ದ್ರೋಣಾಚಾರ್ಯರ ಬಳಿ ಶಸ್ತ್ರಾಸ್ತ್ರವಿದ್ಯೆ, ಧನುರ್ವಿದ್ಯೆ ಮತ್ತು ಯುದ್ಧಕಲೆ ಕಲಿಯುತ್ತಾರೆ. ಅರ್ಜುನ ಧನುರ್ವಿದ್ಯೆಯಲ್ಲಿ ಅತ್ಯುತ್ತಮನಾಗುತ್ತಾನೆ. ಗುರು ದ್ರೋಣನು ಅವನನ್ನು ಅತ್ಯಂತ ಶ್ರೇಷ್ಠ ಶಿಷ್ಯನೆಂದು ಘೋಷಿಸುತ್ತಾನೆ. ಭೀಮ ಶಕ್ತಿಯಲ್ಲಿ ವಿರಾಟನಂತಿದ್ದನು ಮತ್ತು duryodana ನ ಜೊತೆ ಸದಾ ಪೈಪೋಟಿಯಲ್ಲಿ ಇರುತ್ತಾನೆ. ಒಂದು ದಿನ ಅರ್ಜುನ ತನ್ನ ಧನುರ್ವಿದ್ಯೆ ಪ್ರದರ್ಶನ ಮಾಡುತ್ತಿದ್ದಾಗ ಅಚಾನಕ್ ಅಲ್ಲಿ ಕರ್ಣನು ಪ್ರವೇಶಿಸುತ್ತಾನೆ. ಅವನು ಅರ್ಜುನನಂತೆ ಧನುಷ್ಯ ಬಿಲ್ಲನ್ನು ಹಿಡಿದು ಪ್ರದರ್ಶನ ಮಾಡುತ್ತಾನೆ. ಆದರೆ ಅವನ ವಂಶ ತಿಳಿದಿಲ್ಲದ ಕಾರಣ ಅರ್ಜುನ ಅವನನ್ನು ನಿಂದಿಸುತ್ತಾನೆ. ಇದರಿಂದ ಕೋಪಗೊಂಡ duryodana ನು ಕರ್ಣನನ್ನು ತನ್ನ ಸ್ನೇಹಿತನನ್ನಾಗಿ ಮಾಡಿ ಅವನಿಗೆ ಅಂಗದೇಶದ ರಾಜಪದವನ್ನು ನೀಡುತ್ತಾನೆ. ದ್ರೋಣಾಚಾರ್ಯನು ತನ್ನ ಶಿಷ್ಯರ ಬಳಿಯಿಂದ ಗುರು ದಕ್ಷಿಣೆ ಕೇಳುತ್ತಾನೆ, ತನ್ನ ಹಳೆಯ ಶತ್ರು ದ್ರುಪದ ರಾಜನನ್ನು ಬಂಧಿಸಿ ತನ್ನ ಮುಂದೆ ತರುವಂತೆ. ಅರ್ಜುನ ಮತ್ತು ಪಾಂಡವರು ದ್ರುಪದನನ್ನು ಸೋಲಿಸಿ ದ್ರೋಣನ ಮುಂದೆ ತರುತ್ತಾರೆ. ದ್ರೋಣನು ಅವನ ರಾಜ್ಯದ ಅರ್ಧವನ್ನು ತೆಗೆದುಕೊಂಡು ಬಾಕಿ ಅರ್ಧವನ್ನು ಹಿಂದಿರಿಸುತ್ತಾನೆ.
ಈ ಕಥೆಯನ್ನು ಮುಂದುವರಿಸಲು ಈ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.